ಲೇ ದಡ್ಡ, ದಡ್ಡ ಬುದ್ಧಿಯಿಂದ ದೊಡ್ಡ ಮನುಷ್ಯನ ಅನಿಸಿಕೊಂಡ ದಡ್ಡ ಬುದ್ಧಿಯ ನರ್ವ್ಯಾಗ್ರ. ಲೇ ನರ್ವ್ಯಾಗ್ರ,
ಲೇ, ಒಂದು ಹೊತ್ತಿನ ಗಂಜಿಗೆ ಗತಿ ಇಲ್ಲದ ನಾಯಿ ನನ್ನ ಮಗನೇ, ನನ್ನ ಹೆಸರು ನೆನೆಸದ ಈ ಗ್ರಾಮದಲ್ಲಿ ಅದು ನನ್ನ ಮನೆಗೆ ಬಂದು ನನಗೆ ಎದುರು ನಿಂತು ಮಾತನಾಡೋ ಧೈರ್ಯ ಬಂತಲ್ಲೇ ಯಾವ ನೀನು?
ಒಂದ್ ಹೊತ್ತಿಂದ ಒಂದ್ ಹೊತ್ತಿಗೆ ಗಂಜಿ ಹಾಕೋನಪ್ಪ. ಬರೀ ಹೆಸರು ನಡೆಸೋದು ಧೈರ್ಯ ಇಲ್ಲ ಇದೆ ಈ ಗ್ರಾಮದಲ್ಲಿ. ಹೋಗದವರ ಮನೆಗೆ ಹೋಗಿ ಏಕವಚನದಿಂದ ಮಾತನಾಡಿ ಏಕ್ ಮಾರ್ಗೋತು ಕೂಡ ಅನ್ನುವ ಅಸ್ತ್ರ ಇದೆ. ಅಂತದ್ರಲ್ಲಿ ನನಗೆ ಕತ್ತೆ ಅಂತೇನಲ್ಲಿ ಕೂತೆ.
ಏ ಹೋ, ವಿರೂಪಾಕ್ಷ ತಮ್ಮ ಚಂದ್ರ, ನನಗೆ ಕೊಡಬೇಕಾದ ಸಾಲ ತಂದಿರುವ ಅಥವಾ ಬಡ್ಡಿ ತಂದಿರುವ?
ಸಾಲ ಬಡ್ಡಿ? ಏ, ನಿನ್ನ ಸಾಲಾನು ತಂದಿಲ್ಲ, ಬಡ್ಡಿನೂ ತಂದಿಲ್ಲ, ನಿನ್ನ ಸಾವಿನ ಮಾತ್ರನು ತಂದಿರಲಿ.
ಲೇ ಚಂದ್ರ, ಮರ್ಯಾದೆ ಮರ್ಯಾದೆ.
ಏಯ್, ಅದಲ್ಲೇ ನಾನ್ ಹೇಳ್ತಾ ಇರೋದು, ಯಾರಿಗಾಗ್ಲಿ ಮರ್ಯಾದೆನೇ ಮುಖ್ಯ. ಮರ್ಯಾದೆನ ನೀನ್ ಕೊಟ್ರೆ ಮರ್ಯಾದೆನ ನಾನ್ ಕೊಡ್ತೀನಿ.
ಲೇ, ನಿನಗೆ ನಾನು ಮರ್ಯಾದೆ ಕೊಡಬೇಕಾ?
ಪಾಪ ಬಡವರು ಬಡತನ ನೊಂದವರೆಂದು ಸಾಲ ಮಾಡಿದ ತಪ್ಪಿಗೆ ನಿನಗೆ ನಾನು ಮರ್ಯಾದೆ ಕೊಡಬೇಕಾ? ಇಲ್ಲ, ನೀನು ಮರ್ಯಾದೆ ಕೊಡಬೇಕಾ?
ಏ ನರ್ವ್ಯಾಗ್ರ,
ಹೇಳು.
ಲೇ ನರ್ವ್ಯಾಗ್ರ, ನಿನಗೂ ಇಷ್ಟು ದಿವಸ ಹಾಗಂತ ತಿಳಿದು ಮರ್ಯಾದೆ ಕೊಡ್ತಿದ್ದೆ. ಆದ್ರೆ ಇವಾಗ ನೀನ್ ಮಾಡಿರುವ ಕಾಯಕ ಯಾವ್ದ? ಏ, ನೀನು ನಮಗೆ ಹಣ ಕೊಡ್ಬೇಕಾದರೆ ಯಾವ ರೂಪದಲ್ಲಿ ಕೊಟ್ಟಿದ್ದೆ?
ಬಡ್ಡಿಯ ಲೆಕ್ಕದಲ್ಲಿ, ಸಾಲದ ರೂಪದಲ್ಲಿ.
ಆದ್ರೆ ಈಗ ನೀನ್ ಮಾಡಿರುವ ಲೆಕ್ಕ ಯಾವ್ದಲ್ಲಿ?
ಏ, ನನ್ನ ದುಡ್ಡೇನೋ ನನಗೆ ಗೊತ್ತಿಲ್ಲ. ನಾನು ಕೊಟ್ಟ ಟೈಮ್ ಇತ್ತು, ಅದಕ್ಕೆ ನಿಮ್ಮ ಆಸ್ತಿ ಬರ್ಸ್ಕೊಂಡೆ.
ಏನಂತ ಬರ್ಸಿಕೊಂಡ್ರೆ?
ಏ, ಬೇಕಾದಾಗೆ ನೋಡಕ್ಕೆ ಓದಕ್ಕೆ ಇದು ಗ್ರಂಥಾಲಯ ಅಲ್ಲ. ನೀನ್ ನನ್ನ ಹತ್ರ ಸಹಿ ಮಾಡಿಸೋದ್ರೆ ನೀನ್ ನನ್ನ ಹತ್ರ ಹಣ ಕೊಟ್ಟಿದ್ದೇನೆ.
ಲೇ, ನನ್ನ ಅಣ್ಣ ಶಾಲೆ ಕಲಿತಿಲ್ಲ ಎಂದು ತಿಳಿದು ನಮ್ಮ ಆಸ್ತಿ ಅಪಹರಿಸಿಕೊಳ್ಳಬೇಕೆನ್ನೋ ಆಸೆ ನಿನಗಿದ್ದರೆ ಅದು ನಿನಗೆ ಕೆಡಗಾಲವೆಂದು ತಿಳಿಲಿ.
ಏ ಚಂದ್ರ, ಇಷ್ಟು ಕೊಬ್ಬಿನಿಂದ ಮಾತನಾಡುತ್ತಿಲ್ಲ ಮೂರ್ಖ. ನೀನ್ ನನ್ನ ನನ್ನ ಹತ್ರ ಸಾಲ ಮಾಡಿದ್ದು ನಿನ್ನ ಓದಿಗಾಗಿ. ಆ ಸಾಲವನ್ನು ಈಗಿಂದೀಗಲೇ ತೀರಿಸಿದರೆ ಆ ಸ್ಟಾಂಪ್ ಪೇಪರ್ ನಿನ್ನ ಕೈಯಲ್ಲಿ ಕೊಟ್ಟು ಕಳಿಸುವೆ. ಇಲ್ಲದಿದ್ದರೆ ನಾನು ಎಂತೇಕ ಬಗುತ್ತೆ ಕತ್ತ.
ಏಯ್, ನನ್ನ ಓದಿಗಾಗಿ ಮಾಡಿರುವ ಸಾಲವೇನು ನಿಜ, ಆದರೆ ಮನೆಯಲ್ಲಿ ನಾನಿದ್ದ ಸಮಯದಾಗ ನಿನ್ನ ಹಣಕ್ಕೆ ಆಧಾರವಾಗಿ ಆಸ್ತಿ ಬರ್ಸಿಕೊಳ್ಳುವುದನ್ನು ಬಿಟ್ಟು ನಾನು ಮನೆಯಲ್ಲಿಲ್ಲ ಸಮಯದಾಗ ಮನೆಗೆ ಹೋಗಿ ಆಸ್ತಿ ಬರ್ಸಿಕೊಂಡು ಮತ್ತೆ ಕೆಪಾಸಿಟಿ ಇದೆ ಅಂತ ಕೇಳ್ತಿರುವಲ್ಲಿ ಅದು ನನ್ನ ಆಸ್ತಿ. ನೀನ್ ಎಷ್ಟೇ ಆಗ್ಲಿ ಹಣ ಕೊಟ್ಟವನು ಹಣ ಕೇಳು, ಅದನ್ನ ಬಿಟ್ಟು ಆಸ್ತಿ ಕೇಳ್ಬೇಡ. ನಿನ್ನ ಮೇಲಿನ ಆಸ್ತಿ ಎಂದು ನೀನು ಬಂದರೆ ನನಗಾಗಲಿ ನಿನಗಾಗಲಿ ಬಲು ತೊಂದರೆ, ಎಚ್ಚರ.
ಎಚ್ಚರ, ವ್ಯಾಘ್ರರಿಗೆ ಎಚ್ಚರ. ಎಚ್ಚರಿಕೆ ವಿಚಾರದಲ್ಲಿ ವಿನಾಕಾರಕ್ಕೆ ಕಲಿತ ವಿದ್ಯೆಯನ್ನು ಹದ್ದು ಪಾರ್ ಮಾಡ್ಕೋಬೇಡ. ಹಿಂದೆ ನಿಮ್ಮ ವರ್ಗ ಕುಂಟೆ ಹಾಕ್ಸುವೆ. ಧೈರ್ಯವಿದ್ರೆ ಬಂದ್ ತಡಿಲೇ ಕಥ.
ಸರಿ.
ಅದು ನನ್ನ ಆಸ್ತಿ, ನನಗೆ ಸೇರಿದ.
ಲೇ ನರ್ವ್ಯಾಗ್ರ, ನೀನು ಎಷ್ಟೇ ಆಗ್ಲಿ ಹಣ ಕೊಟ್ಟನು ಹಣ ಕೇಳು, ಅದನ್ನ ಬಿಟ್ಟು ಆಸ್ತಿ ಕೇಳ್ಬಿಡ. ನಮ್ಮ ಆಸ್ತಿ ನಿನ್ನದಾಗಲು ನೀನೇನು ನಮ್ಮ ಅಪ್ಪನಿಗೆ ಹುಟ್ಟಿದ ಮಗನೇನು ಅಲ್ಲಲೇ.
ಇಷ್ಟು ಕೊಬ್ಬಿನಿಂದ ಮಾತು ನೋಡ್ತೇನೆ ಮೂರ್ಖ.
ನೀನು ನಿಜವಾಗ್ಲೂ ನಿಮ್ಮಪ್ಪನ ಮಗನಾಗಿದ್ರೆ, ಮುಖದ ಮೇಲೆ ಮೀಸೆ ಹೊತ್ತ ಗಂಡಸನಾಗಿದ್ದರೆ, ಈ ನನ್ನ ಈ ಬಡ್ಡಿ ಸಮೇತ ನನ್ನ ಹಣ ತೀರಿಸಿ ತೀರಿಸೋ, ಇಲ್ಲ ನಿನ್ನ ಆಸ್ತಿಯನ್ನು ಭಿಕ್ಷೆ ಅಂತ ಭಿಕ್ಷೆ ಅಂತ ಕೊಟ್ಟು ಕಳಿಸುವೆ.
ಭಿಕ್ಷೆ ಹುಟ್ಟಿಸಿದವನ ಹೆಸರು ಬಿಟ್ಟು ಮತ್ತೊಬ್ಬನ ಹೆಸರಕ್ಕೆ ನಾನೇನು ನಿನಗತೆ ಹಣಕ್ಕಾಗಿ ಹುಟ್ಟಿದವನಲ್ಲ, ನಾನು ನಮ್ಮ ಅಪ್ಪನ ಮಗನೇ.
ಲೇ ಚಂದ್ರ್ಯ, ನೀನು ನಿಜವಾಗ್ಲೂ ನಿಮ್ಮಪ್ಪನ ಮಗನಾಗಿದ್ರೆ, ಮುಖದ ಮೇಲೆ ಮೀಸೆ ಹೊತ್ತು ಗಂಡಸನೇ ಆಗಿದ್ರೆ, ನನ್ನ ಬಡ್ಡಿ ಸಮೇತ ಹಣ ತೀರಿಸೋ.
ಲೇ ಲೇ ನರವ್ಯಾಘ್ರ, ನನ್ನ ಮೈಯಲ್ಲಿ ಹರಿಯುತ್ತಿರೋದು ನನ್ನ ತಂದೆ ತಾಯಿ ರಕ್ತ, ನನ್ನ ಮೈಯಲ್ಲಿ ಕೊಬ್ಬಿರೋದು ನನ್ನ ಅಣ್ಣ ತಿನಿಸಿ ಬೆಳೆಸಿದ್ದು, ನನ್ನ ಮುಖದ ಮೇಲೆ ಮೇಷ ಹತ್ತಿದ್ದು ನಿಮ್ಮಂತ ಸಕ್ಕಿನ ಶ್ರೀಮಂತರಿಗೆ ಸವಾಲಾಕುವ ಅಸ್ತ್ರ ಇದು. ಕೂಲಿ ಕೆಲಸ ಮಾಡಿ ಆದರೂ ಸರಿ, ನಿನ್ನ ಹಣ ಬಡ್ಡಿ ಸಮೇತ ಕೊಟ್ಟು ನನ್ನ ಆಸ್ತಿ ಪತ್ರ ಹೊತ್ತೊಯ್ತೀನಿ. ಇದ್ರಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆದರೆ ನನ್ನ ನಿನ್ನ ವಿದ್ಯದ ಅಂತ್ಯ ಎಂದು ತಿಳಿಬೇಡ ಮಗನೇ, ಆರಂಭ ಎಂದು ತಿಳಿಲಿ. ಬರುತ್ತೇನೆ, ಗುಡ್ ಬೈ.
ಆಯ್ತಲ್ಲ ಆರಂಭ. ನನಗೆ ಸವಾಲಾಕುವ ಕತ್ತೆ, ನಿನ್ನ ಮೈಯಲ್ಲಿ ಬರ ರಕ್ತವನ್ನೇ ತುಂಬಿಕೊಂಡಿದ್ದಾರೆ. ಈ ನರವ್ಯಾಘ್ರ ಮೈಯಲ್ಲಿ ವಿಷವನ್ನೇ ತುಂಬಿಕೊಂಡಿದ್ದಾನೆ. ನನಗೆ ಸವಾಲಾಕುವೆ ಕತ್ತೆ, ನಾನೇನು ಮಾಡುವೆ ಗೊತ್ತೇ? ಉಣುಪು ಯಾರ ಸಿಂಗಾರಿ, ಬಡತನದಲ್ಲಿ ನೊಂದು ಬೆಂದು ಬಳುತ್ತಿರೋ ಬಂಗಾರಿ, ನಿನ್ನ ಸೌಂದರ್ಯವನ್ನು ಮೊನ್ನೆ ನುಂಗಬೇಕೆಂದು ಬಂದಾಗ ಯಾವುದೋ ರೀತಿಯಲ್ಲಿ ಪಾರಾಗಿರಬಹುದು. ಆದ್ರೆ ಮತ್ತೊಂದು ಬಾರಿ ಸಿಕ್ಕಾಗ ನಿನ್ನ ಮೈ ಮೇಲೆ ಎರಗಿ ನಿನ್ನ ಮೈಯನ್ನು ಸವರಿ ನನ್ನ ಕಾಮದ ಆಶೆಯನ್ನು ಈಡೇರಿಸಿಕೊಳ್ಳುವೆ. ಈ ನರ ಅಂತಕ ನರ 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 ಅಲ್ಲ.